ಹಲೋ, ನಮಸ್ಕಾರ ಎಲ್ರಿಗೂ. ಮೊದಲೇ ನಾನೊಂದು ಡಿಸ್ಕ್ಲೇಮರ್ ಹಾಕ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಜಾಸ್ತಿ ಎಡಿಟಿಂಗ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದೆಲ್ಲ ಅಂಥದ್ದೆಲ್ಲ ಏನು ಮಾಡೋಕ್ಕೋಗಿಲ್ಲ. ನಾನು ಕೇವಲ ಕಂಟೆಂಟ್ ಓರಿಯೆಂಟೆಡ್ ಬಗ್ಗೆ ಅಷ್ಟೇ ವಿಚಾರ ಮಾಡಿಕೊಂಡೆ ರಾ ವಿಡಿಯೋ ಹಾಕ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಇಷ್ಟ ಇದೆ ನೋಡ್ಬೋದು. ಇನ್ ಕೇಸ್ ಯಾರಿಗಾದರೂ ಇಷ್ಟ ಇಲ್ಲಪ್ಪ ಅಂತಂದರೆ ಈ ವಿಡಿಯೋನ ಇವಾಗಲೇ ಸ್ಕಿಪ್ ಮಾಡ್ಬೋದು. ಇದು M K D sheep farm ಕಡೆಯಿಂದ ಒಂದು ಹೊಸ ವಿಡಿಯೋ ಮಾಡ್ತಾಯಿದ್ದೀನಿ ಭಾಳ ದಿನಗಳ ನಂತರ. ಕೆಲವೊಂದು ಕಂಪ್ಲೇಂಟ್ಸ್ ಇದ್ದಾವೆ, ನೋಡೋಣ ಬನ್ನಿ. ಮೊದಲೇದು ಈ ವಿಡಿಯೋ ನೋಡ್ರಿ. ಇದು ಬೋನ್ ಕ್ರ್ಯಾಕ್ ಆಗಿರೋದು, ಕಾರ್ಟಿಲೇಜ್ ಬ್ರೇಕ್ ಆಗಿರುತ್ತೆ. ಇದಕ್ಕೆ ಮೇನ್ ಕಾರಣ ಏನಪ್ಪ ಅಂತಂದರೆ, ಮರಿಗಳನ್ನ ಈ ಥರ ಹಾಕಿದಾಗ ಕಾಲು ಅದರಲ್ಲಿ ಸಿಗೆ ಬಿದ್ದು ಪ್ಲಸ್ ಯಾವುದಾದ್ರೂ ದಬ್ಬಿ ತಳ್ಳಿರೋದ್ರಿಂದ ಹಿಂಗಾಗಿರ್ತದೆ. ಸೊ ಇದಕ್ಕೆ ಈ ಥರ ಆಗಬಾರ್ದಪ್ಪ ಅಂದ್ರೆ ಏನು ಮಾಡ್ಬೇಕು ಅಂದರೆ ರೆಗ್ಯುಲರಾಗಿ ಕ್ಯಾಲ್ಶಿಯಂ ಕೊಡಬೇಕು. ಭಾಳಷ್ಟು ಜನ ಕ್ಯಾಲ್ಶಿಯಂ ಕೊಡೋದಿಲ್ಲ. ಕ್ಯಾಲ್ಶಿಯಂ ಇಲ್ದೇ ಬರೀ ಪ್ರೋಟೀನು ಈ ಥರ ಮಿನರಲ್ ಮಿಕ್ಸರಿಗೆ ಅಂತ ಹೋಗ್ತಿರ್ತಾರೆ. ಬೋನ್ ಯಾವಾಗ ವೀಕ್ ಆಗ್ತಾವೆ, ಈ ಥರ ಸ್ವಲ್ಪ ಡ್ಯಾಮೇಜ್ ಆದರೂ ಕೂಡ ಮರಿ ಬೆಳವಣಿಗೆ ಆಗೋದಿಲ್ಲ. ಈ ಮರಿನ ಆದಷ್ಟು ಬೇಗ ನೀವು ಮಾರಬೇಕಾದಂಥ ಪರಿಸ್ಥಿತಿ ಬರ್ತದೆ. ಈ ಮರಿ ಈ ಥರ ಆಗೋದ್ರಿಂದ ನಿಮ್ಗೆ ಟೋಟಲಾಗಿ ಲಾಸ್ ಆಗ್ತದೆ ಮರಿ. ಸೊ ಇದ್ರದ್ದು ಟ್ರೀಟ್ಮೆಂಟ್ ಏನಪ್ಪ ಅಂತಂದರೆ ರೆಗ್ಯುಲರಾಗಿ ಕ್ಯಾಲ್ಶಿಯಮು ವೀಕ್ಲಿ ತ್ರೀ ಟೈಮ್ಸು ಕೊಟ್ಕೊತ ಹೋಗಬೇಕು. ಪ್ಲಸ್ ಈಗ ಆಗಿರೋ ಮರಿಗೆ ಏನು ಮಾಡಬೇಕಪ್ಪ ಅಂತಂದರೆ ಆ ಜಾಯಿಂಟನ್ನು ಕಟ್ಟಿಸ್ಬೇಕು, ಪಿ ಒ ಪಿ ಹಾಕಿಸಿ. ಇಲ್ಲಪ್ಪ ಅಂತಂದರೆ ಈ ಮರಿನ ಮಾರಲೇಬೇಕಾಗ್ತಕ್ಕಂಥ ಅನಿವಾರ್ಯ ಬರ್ತದೆ. Because ಈ ಮರಿ ಕಾಲು ಯಾವಾಗಲೂ ಸೀದಾಗೋದಿಲ್ಲ, ಭಾಳ ನೋವಾಗ್ತದೆ. ಎರಡನೇ ನೋಡ್ತಾ ಇದ್ದೀವಿ ನೋಡ್ರಿ, ಇದು ಬ್ಲೂ ಟಂಗ್. ಇದು ಕ್ಲಿಯರಾಗಿ ತೋರಿಸ್ತಾ ಇದೆ, ಮೂಗಲ್ಲಿ ಬಾಯಲ್ಲಿ ನೀರು ಇಳಿತಿದೆ. ಇದಕ್ಕೆ ಮೇನ್ ಕಾರಣ ಏನಪ್ಪ ಅಂತಂದರೆ ನೀವು ವ್ಯಾಕ್ಸಿನೇಷನ್ ಮಾಡಿಸೋದಿಲ್ಲ. ವ್ಯಾಕ್ಸಿನೇಷನ್ ಮಾಡಿಸೋದ್ರಿಂದ ಬ್ಲೂ ಟಂಗ್ ಬರ್ತದೆ. ಇದಕ್ಕೆ ಜ್ವರ ಇರ್ತದೆ, ಸಿವಿಯರ್ ಆಸಿಡೋಸಿಸ್ ಆಗಿರ್ತದೆ, ಪ್ಲಸ್ ಮೂಗಲ್ಲಿ ಬಾಯಲ್ಲಿ ನೀರು ಬರ್ತಿರ್ತದೆ, ಡಿಹೈಡ್ರೇಟ್ ಆಗಿರ್ತದೆ. ಇದೆಲ್ಲ ಕಂಟ್ರೋಲ್ ಹಾಕ್ಬೇಕಪ್ಪ ಅಂತಂದ್ರೆ ಇಂಜೆಕ್ಷನ್ ಸೆಫ್ರಾಕ್ಸೋನ್ ಅಂತೇಳಿ ಒಂದು ಬರ್ತದೆ. ಡೈಲಿ ಬೆಳಗ್ಗೆ ರಾತ್ರಿ ಮೂರು ದಿನ ಕೊಡಬೇಕು. ಇಂಜೆಕ್ಷನ್ ಸೀಟ್ ಕೊಡಬೇಕು. ಪ್ಲಸ್ ರೆಗ್ಯುಲರ್ ಆಗಿ ಓ ಆರ್ ಎಸ್ ಕೊಟ್ಕೊಂತ ಹೋಗೋದ್ರಿಂದ ಇದನ್ನು ಕಂಟ್ರೋಲ್ ಬರ್ಬೋದು. ಇದು ಮುಗಿಯೋ ತನಕ ಯಾವುದೇ ರೀತಿಯಾದಂಥ ಹಸಿ ಮೇವು ಹಾಕಲಿಕ್ಕೆ ಹೋಗಬಾರ್ದು, ಒಣ ಮೇವಲ್ಲೇ ಇಡಬೇಕು ಇವನ್ನ. ಅದಾದಮೇಲೆ ಐರನ್ ಪ್ಲಸ್ ಕ್ಯಾಲ್ಶಿಯಂ ಇರ್ತಕ್ಕಂಥ ಸಿರಪ್ಗಳನ್ನ ಒಂದು ಟೆನ್ ಡೇಸ್ ಆರಾಮಾದ್ಮೇಲೆ ಹಾಕಿಸ್ಲೇಬೇಕು. ಬಟ್ ವ್ಯಾಕ್ಸಿನೇಷನ್ ಮಾತ್ರ ಕಂಪಲ್ಸರಿ ಆಗಲೇಬೇಕು. ವ್ಯಾಕ್ಸಿನೇಷನ್ ಆಗಿಲ್ಲ ಅಂದರೆ ಮಾತ್ರ ಈ ಥರದ ಸಮಸ್ಯೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಹಂಗಾಗಿ ನಾನು ಯಾರು ಕುರಿ ಸಾಕಾಣಿಕೆ ಎಲ್ಲ ಮಾಡ್ತಿದ್ರೆ ಅವರಿಗೆಲ್ಲ ಹೇಳೋದಿಷ್ಟೇ, ರೆಗ್ಯುಲರಾಗಿ ಎಲ್ಲ ಮರಿಗಳಿಗೂ ಕೂಡ ನೀಟಾಗಿ ಟೈಮ್ ಟು ಟೈಮ್ ವ್ಯಾಕ್ಸಿನೇಷನ್ಸ್ ಮಾಡ್ಕೊಳ್ರಿ. ವ್ಯಾಕ್ಸಿನೇಷನ್ಸ್ ಇಲ್ಲ ಅಂತಂದರೆ ಈ ಥರದ ಸಮಸ್ಯೆ ಸ್ಟಾರ್ಟ್ ಆಗ್ತವೆ. ನೆಕ್ಸ್ಟ್ ಇದು ನೋಡ್ತಿರ್ಬೋದು, ಇದು ನಮ್ಮ ವೀಕ್ಷಕರಿಗೆ ಬಿಟ್ಟಿದ್ದೀನಿ. ಈ ಥರ ಯಾಕೆ ಈ ಕುರಿ ಡ್ಯಾನ್ಸ್ ಮಾಡ್ತಾಯಿದೆ ಅಂತೇಳಿ ದಯವಿಟ್ಟು ಯಾರಿಗಾದ್ರೂ ಗೊತ್ತಿತ್ತಪ್ಪ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ ಕೇಸ್ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ಅದಕ್ಕೆ ಕಮೆಂಟ್ ಬಾಕ್ಸಲ್ಲೇ ನಿಮ್ಗೆ ಉತ್ತರ ಕೊಟ್ಟು ಪಿನ್ ಮಾಡಿರ್ತೀನಿ. ಯಾವಾಗಲೂ ಈ ಥರ ಕುಣಿತಾನೆ ಇರ್ತದೆ, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ, ಆ ಕಡೆ ಸೈಡಿಂದ ಈ ಕಡೆ ಸೈಡಿಂದ. ಇದು ಯಾಕಂತೇಳಿ ಒಂದ್ಸರಿ ಯಾರಿಗಾದ್ರೂ ಗೊತ್ತಿರೋರಿಗೆ, ವ್ಯೂವರ್ಸಿಗೆ ಗೆಸ್ ಮಾಡಿ ಗೆಸ್ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ಈ ವಿಡಿಯೋ ನೋಡಿ, ಈ ವಿಡಿಯೋದಲ್ಲಿ ಮರಿ ಜಾಸ್ತಿ ಕೆಮ್ತಾ ಇದೆ. ಇದು ಲಂಗ್ವರ್ಮ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ. ಅಂತಂದರೆ ಡಿವಾರ್ಮಿಂಗ್ ಸರಿಯಾಗಿ ಆಗಿಲ್ಲಪ್ಪ ಅಂತಂದರೆ ಈ ಥರ ಸಮಸ್ಯೆ ಆಗ್ತದೆ. ಇದಕ್ಕೆ ಮೇನ್ ರೀಸನ್ ಏನು ಮಾಡ್ಬೇಕಪ್ಪ ಅಂತಂದ್ರೆ ಈಗ ಐವರ್ಮೆಕ್ಟಿನ್ ಅಂತ ಒಂದು ಇಂಜೆಕ್ಷನ್ ಬರ್ತದೆ. ಆ ಇಂಜೆಕ್ಷನ್ನ ಫಸ್ಟ್ ಒಂದು ಡೋಸಾಗಿ ಕೊಟ್ಬಿಡ್ಬೇಕು. ಕೊಟ್ಟು ಅದನ್ನು ಮತ್ತೆ ನೆಕ್ಸ್ಟು ಓರಲಿ ಡಿವಾರ್ಮಿಂಗ್ ಮಾಡಬೇಕು. ಇದಾದ ತಕ್ಷಣ ಏನಪ್ಪ ಅಂದರೆ ಎನ್ರೋಫ್ಲಾಕ್ಸಿನ್ ಬಿ ಎಚ್ ಅಂತೇಳಿ ಒಂದು ಸಿರಪ್ ಬರ್ತದೆ. ಪ್ರತಿ ಐದು ಎಮ್ ಎಲ್ ಮುಂಜಾನೆ ರಾತ್ರಿ ಮುಂಜಾನೆ ರಾತ್ರಿ ಒಂದು five days to seven days continue ಮಾಡಿದ್ರೆ ಅಂತಂದ್ರೆ ಈ ಥರದ ಕೆಮ್ಮು ಕಡಿಮೆ ಆಗ್ತದೆ. ಸ ಈ ಥರ ಬಂದಾಗ ಆ ಮರಿಗಳನ್ನ ದಯವಿಟ್ಟು ಸಪ್ರೇಟ್ ಇಡೋದು ತುಂಬ ಒಳ್ಳೆಯದು. ಒಂದು ಮರಿಯಿಂದ ಇನ್ನೊಂದು ಮರಿಗೆ ಸ್ಪ್ರೆಡ್ ಆಗ್ತದೆ. ಬಟ್ ಐವರ್ಮೆಕ್ಟಿನ್ ಇಂಜೆಕ್ಷನ್ ಮಾತ್ರ ಇಂಥ ಕೇಸಲ್ಲಿ ಕಂಪಲ್ಸರಿ ಆಗ್ತದೆ. ಯಾಕಂದರೆ ಇದು ಲಂಗ್ವರ್ಮ್ ಇನ್ಫೆಕ್ಷನ್, ಶ್ವಾಸಕೋಶದಲ್ಲಿ ಒಂದು ಹುಳುಗಳು ಸ ಹುಳುಗಳು ಸ ಬೆಳವಣಿಗೆ ಆಗಿರ್ತದೆ, ಅದರಿಂದ ಈ ಸಮಸ್ಯೆ ಬರ್ತದೆ. ಓಕೆ, ಆ ಥರ ಮಾಡಿರಿ. ನೆಕ್ಸ್ಟ್ ವೀಡಿಯೋ ನೋಡಿ. ಈ ವಿಡಿಯೋದಲ್ಲಿ ಫಾರ್ಮಲ್ಲಿ ಜಾಸ್ತಿ ಹುಳುಗಳಾಗಿದಾವೆ ಅಂತ ಹೇಳಿದರೆ ಇದಕ್ಕೆ ಮೇನ್ ಕಾರಣ ಏನಪ್ಪ ಅಂತಂದ್ರೆ ಸ್ವಚ್ಛತೆ ಇಟ್ಟಿಲ್ಲ ಅಂತಂದ್ರೆ ಆಬ್ವಿಯಸ್ಲಿ ಹುಳುಗಳು ಮೈಕ್ರೋ ಆರ್ಗನಿಸಮ್ಸ್ ಬೆಳೆದೇ ಬಿಡ್ತವೆ ಎಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ ಅಲ್ಲಿ. ಹಾಗಾಗಿ ಎಲ್ಲ ಸ್ವಚ್ಛತೆ ಇಟ್ಕೋಬೇಕು ಶೆಡ್ಡನ್ನು ಆದಷ್ಟು. ಆಮೇಲೆ ಪ್ರತಿ ಆರು ತಿಂಗಳಿಗೆ ಒಂದು ಸರಿ ನಿಮಗೆ ಯಾವಾಗೆಲ್ಲ ಮರಿಗಳು ಶೆಡ್ ಖಾಲಿ ಆಗ್ತದಲ್ಲ, ಯಾವುದಾದ್ರೂ ಕೀಟನಾಶಕ ಸಿಗ್ತದೆ ಫರ್ಟಿಲೈಸರ್ ಶಾಪಲ್ಲಿ, ಕೀಟನಾಶಕಗಳನ್ನು ತೊಗೊಂಬಂದು ಎಲ್ಲ ಮರಿಗಳನ್ನ ಹೊರಗೆ ಹಾಕಿ ಒಂದ್ಸರಿ ಎಲ್ಲ ಪಂಪ್ ತೊಗೊಂಡು ಸ್ಪ್ರೇ ಮಾಡೋದ್ರಿಂದ ಕೂಡ ಈ ಥರದ ಮರಿಗಳನ್ನ ಬರ್ಲಾರ್ದಂಗೆ ಕಾಪಾಡ್ಬೋದು. ಇಲ್ಲಪ್ಪ ಅಂತಾರೆ ನೀವು ಅದನ್ನು ಮಾಡೋಕ್ಕಾಗಲ್ಲಪ್ಪ ಅಂದ್ರೆ ರೆಗ್ಯುಲರ್ಲಿ ಟೂ ಟು ತ್ರೀ ಮಂತ್ಸಿಗೆ ಒಂದ್ಸರಿ ನೀವು ಸುಣ್ಣ ಸುಣ್ಣನ ಮಿಕ್ಸ್ ಮಾಡ್ಕೊಂಡು ಎಲ್ಲ ನಿಮ್ಮ ಮರಿಗಳಿರ್ತಕ್ಕಂಥ ಜಾಗ ಮತ್ತು ಆ ಕೆಳಗಡೆ ಎಲ್ಲ ಕಡೆನೂ ಸ್ಪ್ರೇ ಮಾಡೋದ್ರಿಂದ, ಇಲ್ಲಂತಂದರೆ ಸ್ಪ್ರೆಡ್ ಮಾಡೋದ್ರಿಂದ ಈ ಥರದಂಥ ಹುಳುಗಳು ಯಾವುದು ಉತ್ಪತ್ತಿ ಆಗೋದಿಲ್ಲ. ಇನ್ನೂ ಒಂದು ಬೆಸ್ಟಪ್ಪ ಅಂದ್ರೆ ಕೋಳಿ ಸಾಕ್ಬಿಡ್ರಿ, ಇದಕ್ಕೆ ಬೆಸ್ಟ್ ರಿಸಲ್ಟ್ ಅಂತಂದ್ರೆ ಕೋಳಿಗಳ್ದು. ಇದು ನೋಡಿ, ಇದು ಕೂಡ ಲಂಗ್ ಇನ್ಫೆಕ್ಷನ್ ಆಗಿರೋದು, ಇದು ಉಸಿರಾಟಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಿದೆ. ಇದಕ್ಕೆ ಮೇಜರ್ ಕಾರಣ ಏನಪ್ಪ ಅಂತಂದರೆ ಸಿವಿಯರ್ ಅಸಿಡೋಸಿಸ್ ಆಗಿ ಹಸಿ ಮೇವು ಜಾಸ್ತಿ ತಿನ್ನೋದ್ರಿಂದ ಈ ಥರ ಸಮಸ್ಯೆ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದು ಸ್ವಲ್ಪ ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡಲ್ಲಿ ಹೊಟ್ಟೆ ಉಬಾರ ತಗೊಂಡಿರ್ತದೆ, ಉಸಿರಾಟಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತದೆ. ಇದಕ್ಕೇನು ಮಾಡ್ಬೇಕಪ್ಪ ಅಂತಂದರೆ ಅಜಿತ್ರೋಮೈಸಿನ್ ಅಂತೇಳಿ ಒಂದು ಈ ಟ್ಯಾಬ್ಲೆಟ್ ಅಥವಾ ಇಂಜೆಕ್ಷನ್ ಬರ್ತದೆ, ಅದನ್ನು ಡೈಲಿ ಫೈವ್ ಹಂಡ್ರೆಡ್ ಎಮ್ ಜಿಗೆ ಒಂದೊಂದು ಟ್ಯಾಬ್ಲೆಟ್ನ ಮೂರು ದಿವಸ ಕಂಟಿನ್ಯೂ ಮಾಡಬೇಕು. ಸೊ ಈ ಥರ ಮಾಡೋದ್ರಿಂದ ಆ ಮರಿನೂ ಕೂಡ ಆರಾಮಾಗ್ತದೆ. ಆಮೇಲೆ ಒಂದ್ಸರಿ ಎನ್ರೋಫ್ಲಾಕ್ಸಿನ್ ಬಿ ಎಚ್ ಕೂಡ ಇದಕ್ಕೆ ಕಂಟಿನ್ಯೂ ಮಾಡೋದ್ರಿಂದ ತುಂಬ ಒಳ್ಳೆಯದು. ಇವೆಲ್ಲ ಏನು ಮೆಡಿಸಿನ್ ಹೇಳಿದ್ದೀನಲ್ಲ, ಈ ಮೆಡಿಸಿನ್ಸ್ ಈ ಥರದ ಕುರಿ ಸಮಸ್ಯೆ ನಿಮ್ಗೆ ಏನಾದರೂ ಇತ್ತಪ್ಪ ಅಂತಂದರೆ ಅದರದ್ದು ಕಮೆಂಟ್ಸಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನನಗೆ ಹಾಕಿ, ನಾನು ಅದಕ್ಕೆ ಬೇಕಾದಂಥದ್ದನ್ನು ನಿಮಗೆ ಟೈಪ್ ಮಾಡಿ ನಾನು ನಿಮಗೆ ಕ್ಲಿಯರಾಗಿ ಇನ್ನೊಂದು ಸರಿ ಟ್ರೀಟ್ಮೆಂಟ್ ಹೇಳ್ತೀನಿ. ಸೊ ಇವೆಲ್ಲದನ್ನು ಮೀರಿದ ಮೇಲೂ ನಿಮ್ಗೆ ಏನಾದರೂ ತೊಂದರೆ ಇತ್ತಪ್ಪ ಅಂದ್ರೆ ದಯವಿಟ್ಟು ನಿಮ್ಮ ನಿಯರ್ ಇರ್ತಕ್ಕಂಥ ವೆಟರ್ನರಿ ಹಾಸ್ಪಿಟ್ಲಿಗೆ ಭೇಟಿಯಾಗಿ ಅವ್ರ ಕಡೆಯಿಂದ ಸಜೆಷನ್ಸ್ ತಗೊಳ್ರಿ. ನಾನು ನನ್ನ ನಾಲೆಜಿಗೆ ತಕ್ಕಂಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳ್ಸೋಕೆ ಪ್ರಯತ್ನ ಮಾಡಿರ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ವೆಟರ್ನರಿ ಇದ್ದವ್ರನ್ನ ನೀವು ಕನ್ಸಲ್ಟ್ ಮಾಡ್ಬೋದು. Thank you.
ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.